ಎಲ್ಲರಿಗೂ ನಮಸ್ಕಾರ. Amitha's kitchen and life ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಸುಲಭವಾಗಿ ಬ್ರೆಡ್ ಡೆಸರ್ಟನ್ನು ಮಾಡಿಕೊಳ್ಳುವ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ.
ಇವಾಗ ಫಸ್ಟಿಗೆ ನಾವಿಲ್ಲಿ ಬ್ರೆಡ್ಡನ್ನು ಕಟ್ ಮಾಡಿಕೊಳ್ಳುವ. ನೋಡಿ, ಈ ಎಡ್ಜು ಇದ್ರೂ ಆಗ್ತದೆ, ಇಲ್ಲದಿದ್ರೂ ಆಗ್ತದೆ. ಎಡ್ಜನ್ನು ತೆಗೆದ್ರೂ ಆಗ್ತದೆ, ತೆಗೆದಿದ್ರೂ ಆಗ್ತದೆ. ಇವಾಗ ಇದನ್ನು ನಾನು ತೆಗೆದಿಲ್ಲ. ಇವಾಗ ಇದನ್ನು ಬ್ರೆಡ್ಡನ್ನು 4 ಭಾಗವಾಗಿ ಕಟ್ ಮಾಡಿಕೊಳ್ಳುವ. ನೋಡಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಎಲ್ಲವನ್ನು ಕೂಡ ಹೀಗೆ ಕಟ್ ಮಾಡಿಕೊಳ್ಳುವ ಫಸ್ಟಿಗೆ. ಇವಾಗ ಇಲ್ಲಿ ಬ್ರೆಡ್ಡನ್ನೆಲ್ಲ ಕಟ್ ಮಾಡಿಕೊಂಡಾಯಿತು. ನೋಡಿ, ಸೈಡನ್ನೆಲ್ಲ ಇಟ್ಟುಕೊಂಡಿದ್ದೇನೆ. ಬೇಡದಿದ್ದರೆ ಅದನ್ನು ಕಟ್ ಮಾಡಿ ತೆಗಿಬೋದು. ನೋಡಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನಿದನ್ನು ನಾವು ಇಲ್ಲಿ ಇವಾಗ ತವಾವನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೆ ಈಗ ತುಪ್ಪವನ್ನು ಹಾಕಿಕೊಳ್ಳುವ. ತುಪ್ಪ ಹಾಕಿಕೊಳ್ಬೋದು, ಇಲ್ಲ ಎಣ್ಣೆಯನ್ನು ಕೂಡ ಹಾಕಿಕೊಳ್ಬೋದು, ಯಾವುದನ್ನು ಕೂಡ ಹಾಕಿಕೊಳ್ಬೋದು. ತುಪ್ಪ ಮತ್ತು ಎಣ್ಣೆ ಕೂಡ ಮಿಕ್ಸ್ ಮಾಡಿ ಹಾಕಿಕೊಳ್ಬೋದು. ಇಲ್ಲಿ ತುಪ್ಪ ಚೆನ್ನಾಗಿ ಬಿಸಿ ಆಗಬೇಕು. ನಂತರ ಬೆಂಕಿಯನ್ನು ಸಿಮ್ಮಿಗಿಟ್ಟುಕೊಳ್ಳುವ. ಇವಾಗ ಕಟ್ ಮಾಡಿ ಇಟ್ಟಂಥ ಬ್ರೆಡ್ಡನ್ನೆಲ್ಲ ಇದಕ್ಕೆ ಹಾಕಿಕೊಳ್ಳುವ. ಇವಾಗ ಇಲ್ಲಿ ಬ್ರೆಡ್ಡನ್ನೆಲ್ಲ ಮಗುಚಿ ಹಾಕಿಕೊಂಡು ಫ್ರೈ ಮಾಡಿದರೆ ಆಯಿತು. ಬ್ರೆಡ್ಡನ್ನೆಲ್ಲ ನೋಡಿ ಎರಡು ಸೈಡ್ ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡಾಯಿತು. ಹಾಗೆ ಇದು ನೋಡಿ ಕ್ರಿಸ್ಪಿ ಕೂಡ ಆಗಿದೆ. ಇವಾಗ ಇಷ್ಟಾದರೆ ಸಾಕು. ಇವಾಗ ಇದನ್ನು ನಾವು ಪಕ್ಕಕ್ಕೆ ಒಂದು ಕಡಾಯಿಯನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಒಂದು ಅರ್ಧ ಲೀಟರ್ನಷ್ಟು ಹಾಲನ್ನು ಹಾಕಿಕೊಳ್ಳುವ. ಗಟ್ಟಿ ಹಾಲು ಹಾಕಬೇಕು. ಇದು ಹಾಲು ಕುದಿ ಬರಲಿ ಇನ್ನು. ಇಲ್ಲಿ ಒಂದು ಕಪ್ಪಿಗೆ ಒಂದು 2 ಸ್ಪೂನ್ನಷ್ಟು ಕಸ್ಟರ್ಡ್ ಪೌಡರ್ ನಾನು ಹಾಕ್ತಾ ಇದ್ದೇನೆ. ಮ್ಯಾಂಗೋ ಕಸ್ಟರ್ಡ್ ಪೌಡರ್ ಇದು. ವೆನಿಲಾ ಕಸ್ಟರ್ಡ್ ಪೌಡರ್ ಕೂಡ ಹಾಕಿಕೊಳ್ಬೋದು. ಒಂದು 2 ಸ್ಪೂನ್ನಷ್ಟು ಹಾಕಿಕೊಳ್ಳುವ. ಇದಕ್ಕೆ ಹಾಲನ್ನು ಕೂಡ ಹಾಕಿಕೊಂಡು ಚೆನ್ನಾಗಿ ಪೇಸ್ಟ್ ಮಾಡಿಕೊಳ್ಳುವ. ಕಸ್ಟರ್ಡ್ ಪೌಡರನ್ನು ನೋಡಿ ಹಾಲಿಗೆ ಹಾಕಿ ಈ ರೀತಿ ಕಲಸಿಕೊಂಡಿದ್ದೇನೆ. ಇವಾಗ ಇದನ್ನು ನಾವು ಪಕ್ಕಕ್ಕಿಟ್ಟುಕೊಳ್ಳುವ. ಹಾಲು ಇಲ್ಲಿ ಕೆನೆ ಕಟ್ಟಬಾರ್ದು, ಸೌಟು ಹಾಕಿ ತಿರುಗಿಸ್ತಾನೆ ಇರಬೇಕು. ಹಾಲು ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು. ಆ ಹೊತ್ತಿಗೆ ಈಗ ಇಲ್ಲಿ ಒಂದು ಅರ್ಧ ಕಪ್ಪಿನಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ಸ್ವೀಟ್ ಜಾಸ್ತಿ ಬೇಕು ಅಂತಿದ್ರೆ ಜಾಸ್ತಿ ಹಾಕಿಕೊಳ್ಬೋದು. ಸಕ್ಕರೆ ಪೂರ್ತಿ ಕರಗಲಿ. ಇಲ್ಲಿ ಸಕ್ಕರೆ ಪೂರ್ತಿ ಕರಗಿದೆ. ನೀವು ಬೇಕು ಅಂತಿದ್ರೆ ಈ ಹೊತ್ತಿಗೊಂದು 2 ಟೇಬಲ್ ಸ್ಪೂನು ಹಾಲಿನ ಹುಡಿಯನ್ನು ಕೂಡ ಇದಕ್ಕೆ ಸೇರಿಸಿಕೊಳ್ಬೋದು. ಹಾಲನ್ನು ಇನ್ನೂ ಸ್ವಲ್ಪ ದಪ್ಪ ಮಾಡಿಕೊಳ್ಬೋದು. ನಾನಿಲ್ಲಿ ಮಿಲ್ಕ್ ಮೇಡನ್ನು ಹಾಕ್ತಾ ಇದ್ದೇನೆ. ನೀವು ಮಿಲ್ಕ್ ಮೇಡೇ ಹಾಕಬೇಕು ಅಂತ ಏನಿಲ್ಲ, ಹಾಲಿನ ಹುಡಿಯನ್ನು ಕೂಡ ಹಾಕಿಕೊಳ್ಬೋದು. ಹಾಲಿನ ಹುಡಿಯನ್ನು ಹಾಕಿಕೊಂಡು ಹಾಲನ್ನು ಇನ್ನೊಂದು ಸ್ವಲ್ಪ ದಪ್ಪ ಮಾಡಿಕೊಂಡ್ರೆ ಆಯಿತು. ಇವಾಗ ಇಲ್ಲಿ ಹಾಲು ಚೆನ್ನಾಗಿ ಕುದಿ ಬರ್ತಾ ಉಂಟು. ಈಗ ಕಲಸಿಟ್ಟುಕೊಂಡಂಥ ಕಸ್ಟರ್ಡನ್ನು ನಾವು ಇದಕ್ಕೆ ಹಾಕಿಕೊಳ್ಳುವ. ಕಸ್ಟರ್ಡನ್ನು ಹಾಕ್ತಾ ಹೀಗೆ ಸೌಟಲ್ಲಿ ತಿರುಗಿಸ್ಕೊಂಡೇ ಇರಬೇಕು. ಇಲ್ಲದಿದ್ದರೆ ಹಾಲು ಒಮ್ಮೆಗೆ ಹಾಕಿದರೆ ಹಾಲು ಗಂಟು ಕಟ್ಟಿಕೊಳ್ತದೆ.
ಹಾಕಿ ಹೀಗೆ ಬಿಡಾದೆ ತಿರುಗಿಸ್ಕೊಂಡಿದ್ರೆ ಆಯಿತು. ಕಸ್ಟರ್ಡ್ ಪೌಡರ್ ಹಾಕಿ ಒಂದು 2-3 ನಿಮಿಷ ಹೀಗೆ ಕುದಿಸಿಕೊಂಡ್ರೆ ಆಯಿತು. ಕಸ್ಟರ್ಡ್ ಪೌಡ್ರು ಬೇಯಬೇಕು. ಹಾಗೆ ಬೇಯ್ತಾನೆ ಇಲ್ಲಿ ಹಾಲು ಕೂಡ ನೋಡಿ ದಪ್ಪ ಆಗ್ತಾ ಉಂಟು. ನೋಡಿ ನೋಡಿ ಇಲ್ಲಿ ಹಾಲು ಚೆನ್ನಾಗಿ ಕುದಿ ಬರ್ತಾ ಉಂಟು. ನಾನಿಲ್ಲಿ ಮಿಲ್ಕ್ ಮೇಡನ್ನು ಹಾಕಿಕೊಳ್ಳುವ. ಮಿಲ್ಕ್ ಮೇಡ್ ಹಾಕಿದರೆ ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಇಲ್ಲಿ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಇವಾಗ ಇಲ್ಲಿ ಹುಡಿ ಮಾಡಿ ಇಟ್ಟುಕೊಂಡಂತೆ ಏಲಕ್ಕಿ ಪೌಡರನ್ನು ಹಾಕಿಕೊಳ್ಳುವ. ನೀವು ಕೇಸರಿಯನ್ನು ಕೂಡ ಬೇಕಾದ್ರೆ ಹಾಕಿಕೊಳ್ಬೋದು, ಕೇಸರಿ ದಳವನ್ನು ಹಾಕಿಕೊಳ್ಬೋದು. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಕೆನೆ ಕಟ್ಟಬಾರ್ದು, ಹೀಗೆ ಹಾಲನ್ನು ತಿರುಗಿಸಿಕೊಂಡಿರುವ. ಇವಾಗ ಇಲ್ಲಿ ಕಸ್ಟರ್ಡ್ ಸ್ವಲ್ಪ ತಣ್ಣಗಾಗಿದೆ, ಅದನ್ನೀಗ ಒಂದು ಗಾಜಿನ ಬೌಲಿಗೆ ಹಾಕ್ತಾ ಇದ್ದೇನೆ.
ಇನ್ನಿದನ್ನು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಕೂಲಾಗಲಿಕ್ಕೆ ಬಿಡುವ. ಫ್ರಿಜ್ಜಲ್ಲಿಟ್ಟು ಒಂದು ಅರ್ಧ ಗಂಟೆ ನಂತರ ಇದಕ್ಕೆ
ಇವಾಗ ಇಲ್ಲಿ ಫ್ರೈ ಮಾಡಿದಂಥ ಬ್ರೆಡ್ಡನ್ನೆಲ್ಲ ಈ ಕಸ್ಟರ್ಡಿಗೆ ಇಟ್ಕೊಂಡು ಬರುವ. ಇಲ್ಲಿಂದ ಸ್ವಲ್ಪ ನಟ್ಸನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ಬಾದಾಮಿಯನ್ನು ಕಟ್ ಮಾಡಿದ ಬಾದಾಮಿಯನ್ನು ಹಾಕ್ತಾ ಇದ್ದೇನೆ. ಪಿಸ್ತಾ, ದಾಳಿಂಬೆ ಕೂಡ ಹಾಕಿಕೊಳ್ಬೋದು.
ನೋಡಿ ಸ್ನೇಹಿತರೆ, ನಮ್ಮ bread Dessert ಅಂತ ಹೇಳ್ಬೋದು, ಇಲ್ಲ ಬ್ರೆಡ್ ಕಸ್ಟರ್ಡ್ ಅಂತ ಹೇಳ್ಬೋದು, ಸರ್ವ್ ಮಾಡಲಿಕ್ಕೆ ರೆಡಿಯಾಗಿದೆ. ಟೇಸ್ಟ್ ಅಂತೂ ಅದ್ಭುತವಾಗಿದೆ, ಸಿಕ್ಕಾಪಟ್ಟೆ ಆಗಿದೆ. ತಿಂತಾ ಇದ್ರೆ ಉಂಟಲ್ಲ, ತಿಂದ್ಕೊಂಡಿರುವಂತ ಅನಿಸ್ತದೆ. ಅಷ್ಟೊಂದು ರುಚಿಯಾದ ಒಂದು ಡೆಸರ್ಟ್ ಅಂತ ಹೇಳ್ಬೋದು. ಇದು ಸುಲಭವಾಗಿ ಮಾಡಿಕೊಳ್ಳುವಂಥ ಡೆಸರ್ಟ್, ಕೂಲಾಗಿ ಅದರ ಜೊತೆಯಲ್ಲಿ ಕ್ರಿಸ್ಪಿಯಾಗಿ ನೀವೊಂದು ಆಲೋಚನೆ ಮಾಡಿ ಯಾವ ರೀತಿ ಇರ್ಬೋದು ಅಂತ ಹಾಗೆ ಸುಲಭವಾಗಿ ಮಾಡುವಂಥ ಒಂದು ರೆಸಿಪಿ ಕೂಡ. ಮಕ್ಕಳು ಸ್ಕೂಲಿಂದ ಬರುವಾಗಿರ್ಬೋದು, ಇಲ್ಲ ನೆಂಟರು ಮನೆಗೆ ಪಕ್ಕನೆ ಬಂದರೆ ಕೂಡ ನಿಮ್ಮಲ್ಲಿ ಬ್ರೆಡ್ ಇದ್ದರೆ ಉಂಟಲ್ಲ, ಬ್ರೆಡ್ ಕಸ್ಟರ್ಡ್ ಪೌಡರ್ ಇದ್ದರೆ ಧಾರಾಳವಾಗಿ ಮಾಡಿಕೊಳ್ಳುವಂಥ ಒಂದು ರೆಸಿಪಿ. ಹಾಗೆ ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾಳೆ ಹೊಸ ಬ್ಲಾಗ್ ಅಥವಾ ರೆಸಿಪಿ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೇ.